ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗೀನಿ. ಬನ್ನಿ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ ಬನ್ನಿ, ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ತರಕಾರಿಯ ರೇಟು ಏನಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಈರಿ ಈರುಳ್ಳಿ ದೊಡ್ಡದು ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರಿಟೇಲ್, ಹಾಗೆ ಶಾಪಿಂಗ್ ಮಾಲಲ್ಲಿ ಮೂವತ್ತೈದು ನಲವತ್ತೆಂಟು ರೂಪಾಯಿ ಆಗ್ಬೋದು ಪ್ರತಿ ಕೆ ಜಿಗೆ. ಆನಿಯನ್ ಸ್ಮಾಲ್ ಅಂದರೆ ಚಿಕ್ಕ ಈರುಳ್ಳಿ ಐವತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೆರಡರಿಂದ ಅರವತ್ತೊಂಬತ್ತು ರಿಟೇಲ್ ಪ್ರೈಸ್ ಆಗುತ್ತೆ. ಅರವತ್ತೈದರಿಂದ ಎಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಟೊಮೊಟೊ ಹುಳಿ ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ ಮೂವತ್ತ್ಮೂರರಿಂದ ಮೂವತ್ತೇಳು ರಿಟೇಲಲ್ಲಿ ಆಗುತ್ತೆ. ಮೂವತ್ತೈದರಿಂದ ನಲವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಒಂದು ಕೆ ಜಿ ಆಗ್ಬೋದು. ಸ್ನೇಹಿತರೆ, ಗ್ರೀನ್ ಚಿಲ್ಲಿ ಹಸಿರು ಅಥವಾ ಮಿರ್ಚಿ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತೊಂಬತ್ತರಿಂದ ಐವತ್ತೊಂಬ ಐವತ್ತೈದು ರಿಟೇಲ್ ದರದಲ್ಲಿ, ಹಾಗೆ ಐವತ್ತೆರಡರಿಂದ ಎಪ್ಪತ್ತೊಂದು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಬೀಟ್ರೋಟ್ ಮೂವತ್ತೈದು ರೂಪಾಯಿ ಹೋಲ್ಸೇಲ್ ದರದಲ್ಲಿದೆ ಸ್ನೇಹಿತರೆ, ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಪೊಟೊಟೊ ಅಥವಾ ಆಲೂಗೆಡ್ಡೆ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್, ಹಾಗೆ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ರಾ ಬನಾನ ಅದು ಎಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಒಂಬತ್ತರಿಂದ ಹತ್ತು ರೂಪಾಯಿ ರಿಟೇಲು, ಹಾಗೆ ಹತ್ತರಿಂದ ಹದಿಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಅಮರ್ನಾಥ್ ಲೀವ್ಸ್ ಹದಿಮೂರು ರೂಪಾಯಿ ಹೋಲ್ಸೇಲಲ್ಲಿ, ಹದಿನೈದರಿಂದ ಹದಿನೇಳು ರಿಟೇಲ್, ಹಾಗೆ ಹದಿನಾರರಿಂದ ಇಪ್ಪತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಪ್ರತಿ ಕೆ ಜಿಗೆ. ಸ್ನೇಹಿತರೆ, ಆಮ್ಲ ಅಥವಾ ನೆಲ್ಲಿಕಾಯಿ ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲ್, ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ ಹದಿನೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಕ್ಕಿದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರಿಟೇಲ್, ಹಾಗೆ ಇಪ್ಪತ್ತೆರಡರಿಂದ ಮೂವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬೇಬಿಕಾರ್ನ್ ಐವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗಿದೆ ಹೋಲ್ಸೇಲಲ್ಲಿ, ಅರವತ್ತೊಂದರಿಂದ ಅರವತ್ತೇಳು ರಿಟೇಲಲ್ಲಿ ಆಗ್ಬೋದು, ಅರವತ್ತ್ನಾಲ್ಕರಿಂದ ಎಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬನಾನಾ ಫ್ಲವರು ಹದಿನಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ರಿಟೇಲ್, ಹತ್ತೊಂಬತ್ತರಿಂದ ಇಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿದೆ, ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬಿಟ್ಟರ್ ಗಾರ್ಡ್ ಮೂವತ್ತೇಳು ರೂಪಾಯಿ ಇದೆ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ನಲವತ್ತ್ಮೂರರಿಂದ ನಲವತ್ತೇಳು ಶಾಪಿಂಗ್ ಮಾಲ್ ಆಗ್ಬೋದು. ಹಾಗೆ ರಿಟೇಲಲ್ಲೂ ಸಹ ನಲವತ್ತ್ಮೂರರಿಂದ ನಲವತ್ತೇಳು ರೂಪಾಯಿ ಇದೆ ಸ್ನೇಹಿತರೆ.
ಬ್ಯಾಟಲ್ ಗಾರ್ಡ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್, ಹಾಗೆ ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬಟರ್ ಬೀನ್ಸ್ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ನಾಲ್ಕರಿಂದ ಅರವತ್ತು ರಿಟೇಲ್, ಐವತ್ತಾರರಿಂದ ಎಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬಾರ್ಡ್ ಬೀನ್ಸ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲ್, ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕ್ಯಾಬೇಜ್ ಹದಿನೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರಿಟೇಲ್, ಇಪ್ಪತ್ತೆರಡರಿಂದ ಮೂವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಕ್ಯಾರೆಟ್ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿದೆ, ನಲವತ್ತಾರರಿಂದ ಅರವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಕಾಲಿಫ್ಲವರು ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೇಳರಿಂದ ನಲವತ್ತೊಂದು ಶಾಪಿಂಗ್ ಮಾಲಲ್ಲಿ, ಹಾಗೆ ಮೂವತ್ತೆಂಟರಿಂದ ಐವತ್ತ್ಮೂರು ಸಹ ಶಾಪಿಂಗ್ ಮಾಲಲ್ಲಿ ಹೋಲ್ಸೇಲ್ ದರದಲ್ಲಿ ಎರಡು ಒಟ್ಟೇ ಒಂದೇ ಥರ ಇದೆ ಅನಿಸುತ್ತೆ ಹೇಳ್ಬೋದು. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲಲ್ಲಿ ಇದೆ ಸ್ನೇಹಿತರೆ. ತೆಂಗಿನಕಾಯಿ ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲ್, ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹದಿನೈದು ರೂಪಾಯಿ ಪ್ರತಿ ಕಟ್ಟಿ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನೇಳರಿಂದ ಹತ್ತೊಂಬತ್ತು ರೂಪಾಯಿ ರಿಟೇಲ್, ಹದಿನೆಂಟರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲು, ಮೂವತ್ತೊಂಬತ್ತರಿಂದ ನಲವತ್ತ್ಮೂರು ರಿಟೇಲ್, ನಲವತ್ತೊಂದರಿಂದ ಐವತ್ತಾರು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ನಾಲ್ಕು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತೆಂಟರಿಂದ ಮೂವತ್ತು ರಿಟೇಲ್, ಇಪ್ಪತ್ತೊಂಬತ್ತರಿಂದ ನಲವತ್ತು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ, ಮೂವತ್ತ್ಮೂರಿಂದ ಮೂವತ್ತೇಳು ರಿಟೇಲ್, ಮೂವತ್ತೈದರಿಂದ ನಲವತ್ತೆಂಟು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಎಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಿದೆ. ತೊಂಬತ್ತೆರಡರಿಂದ ನೂರ ಎರಡು ರಿಟೇಲ್ ಪ್ರೈಸ್ ಆದರೆ ತೊಂಬತ್ತಾರರಿಂದ ನೂರ ಮೂವತ್ತೆರಡು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ದುಂಡು ಬ ಬದನೆಕಾಯಿ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಆರು ನಲವತ್ತಾರರಿಂದ ಐವತ್ತೊಂದು ರಿಟೇಲ್ ದರದಲ್ಲಿ, ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ. ಉದ್ದ ಬದನೆಕಾಯಿ ಅಥವಾ ಬಿಗ್ ಬ್ರಿಂಜಾಲ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್, ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ನೇಹಿತರೆ, ಫ್ರೆಂಚ್ ಬೀನ್ಸು ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತ್ಮೂರಿಂದ ಐವತ್ತೆಂಟು ರಿಟೇಲ್ ಪ್ರೈಸ್, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ತೊಂಬತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ನೂರ ನಾಲ್ಕರಿಂದ ನೂರ ಹದಿನಾಲ್ಕು ರಿಟೇಲ್, ಹಾಗೆ ನೂರ ಎಂಟರಿಂದ ನೂರ ನಲವತ್ತೊಂಬತ್ತು ರೂಪಾಯಿ ಕೆ ಜಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು.
ಜಿಂಜರ್ ಅಥವಾ ಹಸಿಶುಂಠಿ ಅರವತ್ತೊಂದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತರಿಂದ ಎಪ್ಪತ್ತೇಳು ರಿಟೇಲ್, ಹಾಗೆ ಎಪ್ಪತ್ತ್ಮೂರಿಂದ ನೂರ ಒಂದು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್, ನಲವತ್ತೊಂದರಿಂದ ನಲವತ್ತಾರು ರಿಟೇಲ್, ಹಾಗೆ ನಲವತ್ತ್ಮೂರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ, ಅರವತ್ತರಿಂದ ಅರವತ್ತಾರು ರಿಟೇಲ್, ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಲೆಮನ್ ಅರವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತೊಂದರಿಂದ ಎಪ್ಪತ್ತೊಂಬತ್ತು ರಿಟೇಲ್, ಹಾಗೆ ಎಪ್ಪತ್ನಾಲ್ಕರಿಂದ ನೂರ ಎರಡು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಮಿಂಟ್ ಲೀವ್ಸ್ ಅಥವಾ ಪುದೀನ ಸೊಪ್ಪು ನಾಲ್ಕು ರೂಪಾಯಿ ಪ್ರತಿ ಕಟ್ಟಿಗೆ ಹೋಲ್ಸೇಲಲ್ಲಿ, ಐದರಿಂದ ಆರು ರೂಪಾಯಿ ರಿಟೇಲಲ್ಲಿ, ಹಾಗೆ ಐದರಿಂದ ಏಳು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರೈಸ್ ಆಗ್ಬೋದು. ಮಶ್ರೂಮ್ ಸ್ನೇಹಿತರೆ ಎಂಬತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ತೊಂಬತ್ತೇಳರಿಂದ ನೂರ ಏಳು ರಿಟೇಲ್, ಹಾಗೆ ನೂರ ಒಂದರಿಂದ ನೂರ ಮೂವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ ಸ್ನೇಹಿತರೆ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನೇಳರಿಂದ ಹತ್ತೊಂಬತ್ತು ರಿಟೇಲ್, ಹದಿನೆಂಟರಿಂದ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್, ಮೂವತ್ತೇಳರಿಂದ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಪಂಪ್ಕಿನ್ ಇಪ್ಪತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆ ಜಿಗೆ ಇಪ್ಪತ್ತ್ಮೂರಿಂದ ಇಪ್ಪತ್ತೈದು ರಿಟೇಲ್, ಹಾಗೆ ಇಪ್ಪತ್ತ್ನಾಲ್ಕರಿಂದ ಮೂವತ್ತ್ಮೂರು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ರ್ಯಾಡಿಶ್ ಅಥವಾ ಮೂಲಂಗಿ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ, ಮೂವತ್ತರಿಂದ ನಲವತ್ತೊಂದು ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ ಪ್ರತಿ ಕೆ ಜಿಗೆ ಸ್ನೇಹಿತರೆ. ಸ್ಪಿಂಚ್ ಹದಿಮೂರು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹದಿನೈದರಿಂದ ಹದಿನೇಳು ರಿಟೇಲ್, ಹಾಗೆ ಹದಿನಾರರಿಂದ ಇಪ್ಪತ್ತೊಂದು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಅರವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್, ಹಾಗೆ ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಪ್ರತಿ ಕೆ ಜಿಗೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕದ ಪ್ರಮುಖ ನಗರಗಳ ತರಕಾರಿಯ ಇವತ್ತಿನ ಬೆಲೆಗಳನ್ನು ನೋಡಿದ್ವಿ. ಹಾಗೆ ಈ ಬೆಲೆಗಳಲ್ಲಿ ಆ ಪ್ರದೇಶ ಅಥವಾ ಏರಿಯಾಗಳ ಮೇಲೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಾಣಬಹುದು. ಹಾಗೆ ಶಾಪಿಂಗ್ ಮಾಲ್ಗಳಿಗೂ ಸಹ ಒಂದು ಶಾಪಿಂಗ್ ಮಾಲ್ನಿಂದ ಇನ್ನೊಂದು ಶಾಪಿಂಗ್ ಮಾಲ್ಗೆ ಸ್ವಲ್ಪ ವ್ಯತ್ಯಾಸ ಕಾಣಬಹುದು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ಯಾವುದೇ ವಿಡಿಯೋ ಈ ಚಾನಲ್ ಮೇಲೆ ಹಾಕಿದರೆ ಅದು ನಿಮಗೆ ಬೇಗ ಬಂದು ತಲುಪುತ್ತೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಅದರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ಹಾಕಿದ ಕೂಡಲೇ ನಿಮಗೆ ಅದು ನೋಟಿಫಿಕೇಷನ್ ಬಂದು ನಿಮಗೆ ನೋಡಲು ಈಸಿಯಾಗುತ್ತೆ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತವಾಯಿತು. ಧನ್ಯವಾದಗಳು ಸ್ನೇಹಿತರೆ.